ಇವತ್ತು ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲಿ ಸಾಕಷ್ಟು ಕಡೆ ಡಿಜೆಗಳ ಪರ್ಮಿಷನ್ ಕೂಡ ಸಿಕ್ತು. ಯುವಕರಿಗೆ ಒಂದು ಎಂಟರ್ಟೈನ್ಮೆಂಟ್ಗೆ ಒಂದು ದಾರಿ ಕೂಡ ಆಯಿತು. ಅಂದೇ ಸಂದರ್ಭದೊಳಗೆ ಹಾವೇರಿ ಮತ್ತು ಧಾರವಾಡ, ಬೇರೆ ಬೇರೆ ಭಾಗದಲ್ಲಿ, ಶಿವಮೊಗ್ಗ ಈ ಕಡೆ ಭಾಗದಲ್ಲೆಲ್ಲ ನಾವು ಗಣಪತಿ ವಿಸರ್ಜನೆಗಳನ್ನು, ಗದಗ ಈ ಕಡೆ ಭಾಗದಲ್ಲಿ ಗಣಪತಿ ವಿಸರ್ಜನೆಗೆ ಡಿಜೆಗಳ ಪರ್ಮಿಷನ್ಸನ್ನು ಕೊಟ್ಟು ಅಲ್ಲಿ ಏನು ಒಂದು ಕಂಡೀಷನ್ಸನ್ನು ವಿಧಿಸ್ತಪ್ಪ ಅಂತಂದ್ರೆ, they have given limited time for DJ. ಅಂದರೆ ರಾತ್ರಿ 10 ಗಂಟೆ ಒಳಗಡೆ ನೀವೇನು ಮಾಡ್ಬೋದು, ಡಿಜೆನ ಉಪಯೋಗ ಮಾಡ್ಕೋಬೋದು, ಯೂಸ್ ಮಾಡ್ಬೋದು. 10 ಗಂಟೆ ನಂತರ ಸೊ ಅವಕಾಶ ಇಲ್ಲ ಅಂತ ಒಂದು ಲಿಮಿಟೆಡ್ ಟೈಮ್ಸನ್ನು ಕೊಟ್ಟಿದ್ದಾರೆ. That is the good way. ಅಂದರೆ ಅದು ಒಂದು ಒಳ್ಳೆಯ ಒಂದು ಬೆಳವಣಿಗೆ ಇರಲಿ. ಅಫ್ಕೋರ್ಸ್ ನಮ್ಗೆ ಒಂದು ಅವಕಾಶವನ್ನು ಕೊಟ್ಟರಲ್ಲ, ಅದು ಸಾಕು. ಆದರೆ ಇವತ್ತು ಮಂಡ್ಯ ಜಿಲ್ಲೆ ಮದ್ದೂರು ಒಂದು ಅಲ್ಲಿ ನಡೆದಂಥ ಘಟನೆ ಏನಪ್ಪ ಅಂತಂದ್ರೆ, ಮದ್ದೂರಿನಲ್ಲಿ ಯುವಕರು ಗಣಪತಿ ವಿಸರ್ಜನೆ ಮಾಡುವ ಸಂದರ್ಭದೊಳಗೆ ಅಲ್ಲಿ ಮಸೀದಿ ಮುಂದ್ಗಡೆ ಅಥವಾ ದರ್ಗಾದ ಮುಂದ್ಗಡೆ ಹೋಗುವಾಗ ಗಣಪತಿಗೆ ವಿಸರ್ಜನೆ ಹೋಗೋ ದಾರಿಯಲ್ಲಿ ಏನು ಮಾಡೋದು, ಅದರ ಮೆರವಣಿಗೆಗೆ ಏನು ಮಾಡಿದ್ರು ಅಂದರೆ ತಡೆಯನ್ನು ತಂದರು. ಅಲ್ಲಿ ಕೆಲವೊಂದಿಷ್ಟು ಇವತ್ತು ಭಾಳ ಮುಖ್ಯವಾಗಿ ನಿಮಗೆ ತಿಳಿಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಸೊ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಏನು ಮಂಡ್ಯ ಜಿಲ್ಲೆ ಮದ್ದೂರು ಅಂದರೆ ಎಸ್ಪೆಷಲಿ ಅಲ್ಲಿ ಏನಪ್ಪ ಅಂತಂದ್ರೆ ಕಾಂಗ್ರೆಸ್ಸಿನ ಚಲುವರಾಯಸ್ವಾಮಿ, ಈಗ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಚಲುವರಾಯಸ್ವಾಮಿ ಅವರು. ಅಂದರೆ ಈ ಚಲುವರಾಯಸ್ವಾಮಿ ಅವರ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ಕೂಡ ಇಲ್ಲಿ ಈ ಇತ್ತೀಚಿನ ದಿನಗಳಲ್ಲಿ ಸುಮಾರು 5ರಿಂದ 6 ವರ್ಷದ ಸಂದರ್ಭ ಈ ಕಡೆ ಭಾಗದಲ್ಲಿ ಮಂಡ್ಯ ಮತ್ತು ಮದ್ದೂರುಗಳಲ್ಲಿ ಕೂಡ BJP ಹಾಗೂ ಹಿಂದೂ ವಿದ್ಯಾ ಸಂಘಟನೆ ಹಾಗೂ ಈ ಗಣಪ ಒಂದು ಸಂಘ ಸಂಘಟನೆಗಳು ಏನಾಗಿದಾವೆ ಅಂದರೆ ಹೆಚ್ಚಾಗಿದ್ದಾವೆ. ಎಸ್ಪೆಷಲಿ ಅಲ್ಲಿ ಸಂಘಟನೆ ತುಂಬ ಚೆನ್ನಾಗಿ ನಡೀತಾ ಇದೆ ಅನಿಸುತ್ತೆ. ಅಂಥ ಸಂದರ್ಭದೊಳಗೆ ಇವತ್ತು ಈ ಮಸೀದಿ ಮತ್ತು ಈ ಇದರ ಕಡೆ ಹೋಗುವಾಗ ಅಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ತುಂಬ ಗಲಾಟೆ ನಡೀತು. ಆ ಗಲಾಟೆಯನ್ನು ಉದ್ದೇಶಿಸಿ ನಿಖಿಲ್ ಕುಮಾರಸ್ವಾಮಿ ಅವರು ಮಾತಾಡಿದರು. ಸೊ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಅದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಇವತ್ತು ಮೆರವಣಿಗೆ ಒಂದು ಗಣಪತಿ ಅಂತಂದ್ರೆ ಏನಪ್ಪ, ವಿಘ್ನ ವಿನಾರಕ ಅಂತ ಕರಿತೀವಿ. ಸೊ ಅವನನ್ನು ನಾವು ಡಿಜೆ ಹಚ್ಕೊಂಡು ಹೋಗೋದು ಎಂಟರ್ಟೈನ್ಮೆಂಟ್. ಇವತ್ತು ನಾವು ಜೀವನದ ಪ್ರತಿ ಕ್ಷಣವನ್ನು ನಾವು ಖುಷಿಯಾಗಿರೋಕ್ಕೋಸ್ಕರ ನಮ್ಮ ಒಂದು ಹಿಂದೂಗಳ ಯುವಕರಿಗೆ ಏನೋ ಒಂದು ಆದೇಶ, ಒಂದು ಏನಪ್ಪ ಒಂದು ನಮಗೊಂದು ಐಡಿಯಾ ಏನಪ್ಪ ಅಂದ್ರೆ, ಜನರನ್ನು ಸಂಘಟನೆ ಮಾಡೋಕ್ಕಾಗಲಿ, ಜನರ ನಾಯಕ ನೋಡಿ ಇವತ್ತು ಭಾಳ ಭಾಳ ದಿವಸದ ನಂತರ ಗೆಳೆಯರ ಗೆಳೆಯರ ಸಮ್ಮಿಲನಕ್ಕೆ, ಗೆಳೆಯರ ಒಂದು ಕುಶಲೋಪರಿಗೆ ಹಾಗೂ ಗೆಳೆಯರ ಒಂದು ಉತ್ಸಾಹಕ್ಕೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ, ಹಿಂದೂಗಳನ್ನು ಒಗ್ಗೂಡಿಸಲಿಕ್ಕೆ, ಸೊ ಅಷ್ಟೇ ಅಲ್ಲ, ಈ ಭಾರತದ ಜನತೆಯನ್ನು ಒಗ್ಗೂಡಿಸಲಿಕ್ಕೆ. ಇಲ್ಲಿ ಗಣಪತಿ ವಿಸರ್ಜನೆ ಅಂದ ಮಾತ್ರಕ್ಕೆ ಕೇವಲ ಹಿಂದೂಗಳು ಮಾತ್ರ ಅಂತಲ್ಲ, ಭಾರತದಲ್ಲಿ ಇವತ್ತು ಸಾಕಷ್ಟು ಮುಸಲ್ಮಾನರನ್ನು ನಾನು ನೋಡಿದ್ದೇನೆ, ಗಣಪತಿಯನ್ನು ಪೂಜಿಸ್ತಾರೆ. ನಾವು ಹೆಂಗೆ ಮೊಹಮ್ಮದ್ ಪೈಗಂಬರನ್ನು ಕೆಲವೊಂದು ಸೊ ಈ ಮೊಹರಮ್ಮನಲ್ಲಿ ಹೇಗೆ ನಾವು ಭಾಗವಹಿಸ್ತೀವಿ, ಅವರು ಕೂಡ ಗಣಪತಿ ಹಬ್ಬದಲ್ಲಿ ಕೂಡ ಭಾಗವಹಿಸೋದನ್ನು ನಾನು ಸಾಕಷ್ಟು ಬಂದಿದ್ದೇನೆ. ಸೊ ಈ ಕೃಷ್ಣನ ಮೂರ್ತಿಯಲ್ಲಿ ಕೂಡ ಅವರು ಏನು ಸೊ ಭಾಗಿಯಾಗಿದ್ದನ್ನು ಕಂಡಿದ್ದೇನೆ. ಹಾಗಾಗಿ so this is the best, okay, event for them. And ಆದರೂ ಕೂಡ ಮದ್ದೂರಿನಲ್ಲಿ ಏನು ಘಟನೆ ಆಯ್ತಲ್ಲ, ಅಲ್ಲಿ ಪ್ರತಾಪ್ ಸಿಂಹ ಅವರು ರಾಜ್ಯ ಮಾರ್ಗದ ಎಂಟ್ರಿ ಆದರು. ಸೊ ತುಂಬ ಒಂದು ಚೆನ್ನಾಗಿ ಮಾತಾಡಿದರು. ಹಾಗಾಗಿ ಮದ್ದೂರು ಘಟನೆಗೆ ಸೊ ನಮ್ಮ ಖಂಡನೆ ಇದೆ. ಹಾಗಾಗಿ ರಾಜ್ಯದ ಶಕ್ತಿ ಏನು, ಹಿಂದೂ ಶಕ್ತಿ ಏನಾಗಬೇಕು, ಹೆಚ್ಚಾಗಬೇಕು. ಸೊ ಗಣಪತಿ ವಿಸರ್ಜನೆ ತುಂಬ ಚೆನ್ನಾಗಿ ನಡಿಬೇಕು. ಇಲ್ಲಿ ಎಲ್ಲ ಜಾತಿ ಜನಾಂಗ ಒಂದೇ, ಬಟ್ ಯಾರಿಗೂ ಕೂಡ ಡಿಸ್ಟರ್ಬ್ ಆಗಲಾರ್ದಂಗೆ, ಜನರಿಗೂ ಡಿಸ್ಟರ್ಬ್ ಆಗೋದು ಹಂಗೆ ಏನಾದರೂ ವಿಸರ್ಜನೆ ಆಗಬೇಕು ಅನ್ನೋದನ್ನು ಹೇಳ್ತಾ, ಸೊ ನಾನು ಲೈವಿಂದ ಹೊರಗೆ ಹೊರ ಹೋಗ್ತಾ ಇದ್ದೀನಿ. Bye bye, good night, take care, love you all.